ಪ್ರಭು ನ್ಯೂಸ್ಗೆ ಸ್ವಾಗತ. ವಾಕಿಂಗ್ ಗ್ರೂಪ್ ಸಂಕೇಶ್ವರ್ ಇಲ್ಲಿ ಮರುಗುಬಾಯಿ ದೇವಸ್ಥಾನ ಹತ್ತಿರ ಶ್ರೀ ರವೀಂದ್ರ ಉರ್ಫ್ ರಮೇಶ್ ಗುರುನಾಥ್ ಪತ್ತಾರ್ ಇವರ ಅರವತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ವಾಕಿಂಗ್ ಗ್ರೂಪ್ ನಿಡ್ಸೋಸಿ ರೋಡ್ ಮರುಗುಬಾಯಿ ಮಂದಿರ ಹತ್ತಿರ ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಹಿರಿಯರಾದ ಶಿವಾನಂದ್ ಸಂಸುದ್ದಿ ಇವರ ಅಮೃತ ಹಸ್ತದಿಂದ ಶ್ರೀ ರವೀಂದ್ರ ಉರ್ಫ್ ರಮೇಶ್ ಗುರುನಾಥ್ ಪತ್ತಾರ್ ಇವರಿಗೆ ಮಾಲಾರ್ಪಣೆ ಮಾಡಿ ಸಿಹಿ ತಿನ್ನಿಸಿ ಅವರಿಗೆ ಅರವತ್ತೈದನೇ ವರ್ಷದ ಹುಟ್ಟುಹಬ್ಬದ ಶುಭ ಕೋರಲಾಯಿತು. ಇಲ್ಲಿ ವಾಕಿಂಗ್ ಗ್ರೂಪದ ಎಲ್ಲ ಸದಸ್ಯರು ಕೈ ಕುಲುಕಿ ಅವರಿಗೆ ಅರವತ್ತೈದನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ನಿವೃತ್ತ ಶಿಕ್ಷಕರಾಗಿರುವಂಥ ಶ್ರೀಯುತ ರಮೇಶ್ ಪತ್ತಾರ್ ಸರ್ ಅವರಿಗೆ ವಾಕಿಂಗ್ ಬಳಗದ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಶ್ರೀಯುತರು ಚಿಕ್ಕೋಡಿಯ ಆರ್ ಡಿ ಶಿಕ್ಷಣ ಸಂಸ್ಥೆ, ಪ್ರತಿಷ್ಠಿತ ಆರ್ ಡಿ ಶಿಕ್ಷಣ ಸಂಸ್ಥೆಯ ಒಳಗೆ ಸುಮಾರು ಮೂರು ದಶಕಕ್ಕೂ ಹೆಚ್ಚು ಕಾಲ ಹಿಂದಿ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸಿ ನಿವೃತ್ತಿಯನ್ನ ಹೊಂದಿದ್ದಾರೆ. ಅವರು ನಮ್ಮ ಬಳಗದ ಹಿರಿಯ ಸದಸ್ಯರು ಕೂಡ ಹೌದು. ಅವರಿಗೆ ಶ್ರೀ ದುರ್ದುಂಡೇಶ್ವರ, ಮರುಗುಬಾಯಿ ತಾಯಿ ಹಾಗೂ ಶಂಕರಲಿಂಗ ಇನ್ನೂ ಹೆಚ್ಚಿನ ಆಯುರ ಆರೋಗ್ಯ ಭಾಗ್ಯವನ್ನ ಕೊಟ್ಟು ಕರುಣಿಸಲಿ. ಅವರು ಮುಂದಿನ ಜೀವನ ಅತ್ಯಂತ ಯಶಸ್ವಿಯಾಗಿ ಆರೋಗ್ಯಕರವಾಗಿರಲಿ ಅಂತ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ಅವರಿಗೆ ತುಂಬು ಹೃದಯದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ಎಲ್ಲರೂ ಇದನ್ನ ಮಾಡ್ಬೇಡ್ರಿ. ಏ, ಅಟ್ಟೆ ಅಟ್ಟೆ ಸಾಕ್ರಿ. ಸಾಕ್ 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 ಸಾಕ್
ಹಾ, ಅಷ್ಟೇ ಅಷ್ಟೇ.
ಸಾಕ್ ಸಾಕ್ರಿ, ಅಷ್ಟೇ ಸಾಕು.
ನಮ್ಮ ಚಾರಣ ಸಮೂಹದ ಎಲ್ಲ ಸದಸ್ಯರಿಗೆ ನನ್ನ ತುಂಬ ಹೃದಯದ ಅಭಿನಂದನೆಗಳು. ನನ್ನ ನಾನು ಈಗ ಅರವತ್ತ್ನಾಲ್ಕು ದಶಕ ವಸಂತಗಳನ್ನು ಕಳೆದು ಅರವತ್ತೈದನೇ ವಸಂತದಲ್ಲಿ ಕಾಲಿಟ್ಟಿದ್ದೇನೆ. ಅಂದರೆ ಅರವತ್ತೈದನೇ ವರ್ಷ ಪ್ರಾರಂಭ. ಎಲ್ಲರೂ ನನಗೆ ಸನ್ಮಾನ ಮಾಡಿ ನನಗೆ ಗೌರವಿಸಿದ್ದಕ್ಕಾಗಿ ನಾನು ನನ್ನ ಈ ಸ ಸ್ನೇಹಿತರಿಗೆ, ವಾಕಿಂಗ್ ಸ್ನೇಹಿತರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ತುಂಬ ಹೃದಯ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಉಪಸ್ಥಿತಿ ಮಾರ್ನಿಂಗ್ ವಾಕಿಂಗ್ ಗ್ರೂಪದ ಸದಸ್ಯರು ಹಿರಿಯರಾದ Shivanand Sansuddi, doctor A K Marguddi, Chidanand Patil, Suresh Bagewadi, B S Desai, Vishwanath B Chaulasar, Sanjay Desai, Samudra Vijay Mane, Mallappa Malge, Mallikarjun Indi, Dundayya Hiremath, Somashekar Pachandi, Mallikarjun Ningnuri, A S Jodatti, Chidanand Ganji, Dundesh Siddali, Ravi Shintre, Dundappa Kamte, Ramappa Gumchi, Shankar Bharmannavar, ಅದೇ ರೀತಿ ಶಂಕರ್ ಖಡಕಬಾಮಿ, ಡಾಕ್ಟರ್ ಮಸ್ತಿಹೊಳಿಮಠ್, ನಾಸೀರ್ ಮೋಮಿನ್, ಶಿವಾನಂದ್ ಭರಮಶೆಟ್ಟಿ, ಕಾಶಿನಾಥ್ ವಡೇರ್ ಹಾಗೂ ಅಭಿಮಾನಿಗಳು ಮತ್ತು ವಾಕಿಂಗ್ ಗ್ರೂಪದ ಎಲ್ಲ ಸದಸ್ಯರು ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. TEJ PRABHU NEWS, Sankeshwar.
ಇದಕ್ಕೆ ಹೋಗಲ್ಲ ದಂಡಿಗೆ ಸರ ಸರ ಆ ಕಡೆ ಆ ಕಡೆ ಹೋಗ್ರಿ.
ಹೋರಿ. ಹಾ ಸರ್. ಬತ್ತ ಸರ್. ಬತ್ತ ಸರ್.